ನಿಧಾನ ಕಣ್ಣುಗಳು ಮಾತ್ರ ತೆಗಿಲೇ. ಪ್ರಾಣಾಯಾಮ ಮುಗಿಯೋವರೆಗೆ ಯಾರ ಕಣ್ಣುಗಳನ್ನು ತೆಗಿಲೇ ಕೂಡದು. ಯಾರು ಕಣ್ಣು ತೆಗೆದು ಬಾಯಿ ತೆಗೆದು ನಾವು ಉಸಿರಾಟ ಮಾಡಿದರೆ ನಾವು ಪಡೆದಂಥ ಶಕ್ತಿಯನ್ನು ವೇಸ್ಟ್ ಆಗ್ತದೆ, ಸಮಯ ಕೂಡ ವ್ಯರ್ಥವಾಗ್ತದೆ. ಅದಕ್ಕೋಸ್ಕರ ಯಾವುದೇ ಪ್ರಾಣಾಯಾಮ ಧ್ಯಾನ ಮಾಡ್ಬೇಕಾದ್ರೆ ಕಣ್ಣು ಮುಚ್ಚಿನೇ ಧ್ಯಾನ ಮಾಡಬೇಕು. ಕಣ್ಣು ಮುಚ್ಚನೇ ಪ್ರಾಣಾಯಾಮ ಮಾಡಿದರೆ ನಮಗೆ ಹೆಚ್ಚಿನ ಶಕ್ತಿಯನ್ನು ನಮಗೆ ಸಿಗುತ್ತದೆ. ಯಾರು ಕಣ್ಣು ತೆಗೆದು ಆ ಕಡೆ ಈ ಕಡೆ ತಿರುಗಿಸಿದರೆ ನಿಮಗೇನು ಸಿಗುವುದಿಲ್ಲ. ನೀವು ಸಮಯವನ್ನು ವ್ಯರ್ಥವಾಗ್ತದೆ, ನೀವು ಪಡೆದಂಥ ಶಕ್ತಿ ಉಲ್ಟಾ ರಿವರ್ಸ್ ಹೋಗ್ತದೆ. ನೀವು ಎಷ್ಟು ಪಟ್ಟು ಶಕ್ತಿ ಪಡ್ಕೊಂಡಿರ್ತೀರಿ ಅಷ್ಟು ಶಕ್ತಿಯನ್ನು ಮತ್ತೆ ವಾಪಸ್ ಹೋಗ್ತದೆ. ನಿಮ್ಮ ಕೆಲಸ ಮಾಡಲಿಕ್ಕೆ ಉತ್ಸಾಹ ಇರೋದಿಲ್ಲ, ಚೈತನ್ಯ ಇರೋದಿಲ್ಲ, ಸೋಮಾರಿತನ ರೀತಿ ಅನ್ನಿಸ್ತದೆ. ಅದಕ್ಕೋಸ್ಕರ ಯಾವುದೇ ಧ್ಯಾನ ಪ್ರಾಣಾಯಾಮ ಮಾಡ್ಬೇಕಾದ್ರೆ ಕಣ್ಣುಗಳನ್ನು ಮುಚ್ಚಿ ಮಾಡಿ ಖುಷಿಯಿಂದ ಮಾಡ್ತಿರ್ಬೇಕು. ನಗುನಗುತ್ತಾ ಮಾಡಿಕೊಳ್ಳಿ, ಆನಂದದಿಂದ ಮಾಡಿ. ಫೇಸ್ ವಾಶ್ ಆಗ್ತದೆ, ಮುಖಕ್ಕೆ ಒಂದು ಮಸಾಜ್ ಆಗ್ತದೆ. ನಗು ಮುಖ ಇರಲಿ. ಕತ್ತು ಮೇಲೆತ್ತಿ ಕತ್ತು ಸೀದಾ ಮಾಡಬೇಕು. ಕತ್ತು ಆ ಕಡೆ ಈ ಕಡೆ ತಿರುಗಿಸ್ಬಾರ್ದು, ಒಂದೇ ಸಮನಿರಲಿ ಕತ್ತು. ಕುತ್ತಿಗೆ ಆ ಕಡೆ ಈ ಕಡೆ ಅಲುಗಾಡಿಸ್ಬಾರ್ದು.